ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಮ್ಮಿ ಅಮ್ಮನ್ನ ನುಂಗಿ, ಡ್ಯಾಡಿ ಅಪ್ಪನ್ನ ನುಂಗಿ, ಮಾಮ ಚಿಕ್ಕಪ್ಪ ಎಲ್ಲರನ್ನ ಅಂಕಲ್ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಚಿಂಟುನ ಮೊಬೈಲ್ ನುಂಗಿತ್ತ. ಕಾನ್ವೆಂಟ್ ಶಾಲೆಯ ನುಂಗಿ, ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ, ಕಾನ್ವೆಂಟ್ ಶಾಲೆಯ ನುಂಗಿ, ಅಪಾರ್ಟ್ಮೆಂಟ್ ಮನೆಯನ್ನು ನುಂಗಿ, ತೋಟ ಗದ್ದೆ ಕೆರೆಗಳನ್ನ ಮೆಜೆಸ್ಟಿಕ್ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ಪಗಡೆನ ಲೂಡೋ ನುಂಗಿ, ಚಿನ್ನಿದಾಂಡನ ಕ್ರಿಕೆಟ್ ನುಂಗಿ, ಪಗಡೆನ ಲೂಡೋ ನುಂಗಿ, ಚಿನ್ನಿದಾಂಡನ ಕ್ರಿಕೆಟ್ ನುಂಗಿ, ಲಗೋರಿ ಕೋರಿ ಮರಕೋತಿನ ಮೊಬೈಲ್ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ರೈಸು ಅನ್ನನ ನುಂಗಿ, ಮ್ಯಾಗಿ ಶಾವ್ಗೆನ ನುಂಗಿ, ರೈಸು ಅನ್ನವ ನುಂಗಿ, ಮ್ಯಾಗಿ ಶಾವ್ಗೆನ ನುಂಗಿ, ದೋಸೆ ಇಡ್ಲಿ ಚಪಾತಿನೆಲ್ಲ ಪಿಜ್ಜಾ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತೆ ಡಿಜೆ ನುಂಗಿ, ನಾಟಕನ ಸೀರಿಯಲ್ ನುಂಗಿ, ಭಕ್ತಿಗೀತೆ ಡಿಜೆ ನುಂಗಿ, ಯಕ್ಷಗಾನ ಬಯಲಾಟನ ಆರ್ಕೆಸ್ಟ್ರಾ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ರೇಡಿಯೋನ ಟಿವಿ ನುಂಗಿ, ಬೀಸಕಲ್ನ ಗ್ರೈಂಡರ್ ನುಂಗಿ, ರೇಡಿಯೋನ ಟಿವಿ ನುಂಗಿ, ಬೀಸಕಲ್ನ ಗ್ರೈಂಡರ್ ನುಂಗಿ, ಕ್ಷೇಮ ಕುಶಲದ ಪತ್ರವನ್ನೆಲ್ಲ ವಾಟ್ಸಪ್ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ಮಂಜ ಚಿಂಟುನ್ನ ನುಂಗಿ, ಚಿಂಟು ಅಮ್ಮನ್ನ ನುಂಗಿ, ಅಮ್ಮು ಕಿರಣನ್ನ ನುಂಗಿ, ಕಿರಣ ಮಂಜುನ್ನ ನುಂಗಿ, ಎಲ್ಲರನ್ನೂ ಮೊಬೈಲ್ ನುಂಗಿತ್ತ ನೋಡವ್ವ ತಂಗಿ, ಗುಂಡಜ್ಜಿ ನಮ್ಮನ್ ನುಂಗಿತ್ತ. ಹೆಂಗಿದೆ ನಮ್ಮ ಹಾಡು? ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.